ಗಾಯ, ಚೀರಾಟ, ನರಳಾಟಗಳು ತುಂಬಿದಂತಹ ಅನಿರೀಕ್ಷಿತ ಘಟನೆಗಳು ಸಂಭವಿಸುವ ಮತ್ತು ಪ್ರತಿ ಕ್ಷಣವೂ ಪ್ರಕ್ಷುಬ್ಧವಾಗುವಂತಹ ಜಗತ್ತನ್ನು ಕಲ್ಪಿಸಿಕೊಳ್ಳಿ. ನಿರಂತರವಾಗಿ ಬದಲಾಗುತ್ತಿರುವ ಈ ಜಗತ್ತಿನಲ್ಲಿ ಒಂದು ವಿಷಯ ಮಾತ್ರ ಸ್ಪಷ್ಟ. ಪ್ರಕ್ಷುಬ್ಧ ಸಮಯದಲ್ಲಿ ಆಗುವಂತಹ ಅನಾಹುತಗಳ ಅರಿವು ಮತ್ತು ಅವುಗಳನ್ನು ತಡೆಗಟ್ಟುವಂತಹ ತರಬೇತಿ ನಮಗಿದ್ರೆ ಆಗುವ ನಷ್ಟಗಳನ್ನು ಕಡಿಮೆ ಮಾಡ್ಬೋದು. ಇಂದು ನಾವೆಲ್ಲರೂ ಯುದ್ಧದ ನಿರೀಕ್ಷೆಯಲ್ಲಿದ್ದೇವೆ. ಅದಕ್ಕೆ ಪೂರ್ವ ತಯಾರಿಯಾಗಿ ಸರ್ಕಾರ ಮಾಕ್ ಡ್ರಿಲ್ಗಳನ್ನು ಕೈಗೊಂಡಿದೆ. ಇಂತಹ ಸಂದರ್ಭಗಳಲ್ಲಿ ನಮಗೆಲ್ಲರಿಗೂ ಗೊತ್ತಿರಲೇಬೇಕಾದ ಒಂದು ವಿಷಯ ಅಂದರೆ ಅದು ಪ್ರಾಥಮಿಕ ಚಿಕಿತ್ಸಾ ವಿಧಾನ ಅಥವಾ First aid treatment. ವಾತಾವರಣ ಪ್ರಕ್ಷುಬ್ಧವಾದಾಗ ಪ್ರಥಮ ಚಿಕಿತ್ಸಾ ವಿಧಾನಗಳು ಹಲವು ಜೀವಗಳನ್ನು ಉಳಿಸುತ್ತವೆ. ಈ ತುರ್ತು ಪರಿಸ್ಥಿತಿಗಳಲ್ಲಿ ನಾವು ಕೈಗೊಳ್ಳಬೇಕಾಗಿರುವಂತಹ ಕಾರ್ಯಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ನಾವು ತಿಳಿದುಕೊಳ್ಳಲೇಬೇಕಾದ ಮೊದಲ ಮತ್ತು ಅತ್ಯಂತ ನಿರ್ಣಾಯಕ ಕೌಶಲ್ಯ ಅಂದರೆ ಅದು C P R, cardio pulmonary resuscitation ಅಂತ. ಯಾವುದೇ ವ್ಯಕ್ತಿಯ ಹೃದಯ ಅಥವಾ ಉಸಿರಾಟ ನಿಂತಾಗ ಸಂಜೀವಿನಿಯಂತೆ ಕೆಲಸ ಮಾಡುತ್ತೆ. ಈ ಸಿ ಪಿ ಆರ್ನ ಪ್ರಾರಂಭಿಸುವ ಮುಂಚೆ ಆ ಪ್ರದೇಶ ಸುರಕ್ಷಿತವಾಗಿದೆಯೇ ಅಂತ ಖಚಿತಪಡಿಸ್ಕೋಬೇಕು. ಖಚಿತ ಆದಮೇಲೆ ವ್ಯಕ್ತಿಯ ಭುಜವನ್ನು ನಿಧಾನವಾಗಿ ತಟ್ಟಿ ವ್ಯಕ್ತಿಯಿಂದ ಯಾವುದೇ ಪ್ರಕ್ರಿಯೆ ಬರದೇ ಇದ್ದಾಗ ಸಿ ಪಿ ಆರ್ನ ಪ್ರಾರಂಭಿಸಬೇಕು. ನಮ್ಮ ಕೈಗಳನ್ನು ವ್ಯಕ್ತಿಯ ಎದೆಯ ಮೇಲೆ ಇರಿಸಿ ಬಲವಾಗಿ ಮತ್ತು ವೇಗವಾಗಿ ತಳ್ಳಬೇಕು. ಒಂದು ನಿಮಿಷಕ್ಕೆ ನೂರರಿಂದ ನೂರ ಇಪ್ಪತ್ತು ಬಾರಿ ಜೋರಾಗಿ ಗುದ್ದಿದಂತೆ ತಟ್ಟಬೇಕು. ಇದರಿಂದ ಅವರ ದೇಹದಲ್ಲಿ ರಕ್ತ ಪಂಪ್ ಆಗುತ್ತೆ. ಆಂಬುಲೆನ್ಸ್ ಅಥವಾ ಯಾವುದೇ ವೈದ್ಯಕೀಯ ಸಹಾಯ ಬರೋವರೆಗೂ ಇದನ್ನು ಮುಂದುವರಿಸಬೇಕು. ಎರಡನೇದು ರೆಸ್ಕ್ಯೂ ಬ್ರೀದಿಂಗ್. ಯಾವುದೇ ವ್ಯಕ್ತಿ ಕುಸಿದು ಬಿದ್ದು ಉಸಿರಾಟ ನಿಲ್ಲಿಸಿದ್ರೆ ರಕ್ಷಣಾ ಉಸಿರಾಟ ಅಗತ್ಯ ಬೀಳುತ್ತೆ. ಸಿ ಪಿ ಆರ್ನ ನಂತರ ಆರ್ಟಿಫಿಷಿಯಲ್ ಬ್ರೀದಿಂಗ್ನ ಮಾಡಿಸ್ಬೇಕು. ಅಂದರೆ ತೊಂದರೆಯಲ್ಲಿರುವಂಥ ವ್ಯಕ್ತಿಯ ಬಾಯಲ್ಲಿ ಚಿಕಿತ್ಸೆ ಕೊಡುವ ವ್ಯಕ್ತಿ ಬಾಯಿ ಇಟ್ಟು ಉಸಿರನ್ನು ಊದಬೇಕು. ಇದನ್ನು ಮಾಡುವಾಗ ಎದೆ ಮೇಲೆ ಏಳ್ತಿದೆಯಾ ಅನ್ನೋದನ್ನು ಗಮನಿಸಬೇಕು. ಇದನ್ನು ಒಂದು ಮೂವತ್ತು ಸರ್ತಿ ಪಂಪ್ ಮಾಡಬೇಕು. ವೈದ್ಯಕೀಯ ನೆರವು ಬರೋವರೆಗೂ ಸಿ ಪಿ ಆರ್ ಮತ್ತು ರೆಸ್ಕ್ಯೂ ಬ್ರೀದಿಂಗ್ಗಳನ್ನು ಮಾಡ್ತಾನೆ ಇರಬೇಕು. ದಾಳಿಗಳಾದಾಗ ಗಾಯ, ರಕ್ತಸ್ರಾವ ಆಗೋದು ಸಾಮಾನ್ಯ. ಈ ಸಮಯದಲ್ಲಿ ಆಘಾತನ ತಪ್ಪಿಸೋಕೆ ರಕ್ತಸ್ರಾವವನ್ನು ತ್ವರಿತವಾಗಿ ನಿಲ್ಲಿಸೋದು ಬಹಳ ಅಗತ್ಯವಾಗಿರುತ್ತೆ. ಇದಕ್ಕಾಗಿ ಶುದ್ಧ ಬಟ್ಟೆಯನ್ನು ಬಳಸಿ ಗಾಯದ ಮೇಲೆ ಗಟ್ಟಿಯಾಗಿ ಒತ್ತಬೇಕು ಮತ್ತು ಬಟ್ಟೆಯನ್ನು ತೆಗೆದುಬಿಡಬಾರ್ದು. ಅಗತ್ಯವಿದ್ದರೆ ಇನ್ನೂ ಒಂದು, ಎರಡು, ಮೂರು ಪದರಗಳನ್ನು ಸೇರಿಸಬೇಕು. ಗಾಯವಾದ ಜಾಗಕ್ಕೆ ರಕ್ತದ ಹರಿವನ್ನು ಕಡಿಮೆ ಮಾಡಲು ಅಂಗವನ್ನು ಹೃದಯದ ಮಟ್ಟಕ್ಕಿಂತ ಮೇಲಕ್ಕೆತ್ತಬೇಕು.
ರಕ್ತಸ್ರಾವ ಮುಂದುವರೆದರೆ ಗಾಯದ ಮೇಲೆ ಟರ್ನಿಕೋಟ್ ಅಥವಾ ಬೆಲ್ಟ್ನಂತಹ ಯಾವುದೇ ಪದಾರ್ಥವನ್ನು ಬಳಸಬೇಕು. ಅದನ್ನು ಎಚ್ಚರಿಕೆಯಿಂದ ಬಿಗಿಗೊಳಿಸಿ ಸಹಾಯಕ್ಕಾಗಿ ಕರೆ ಮಾಡಬೇಕು. ಯುದ್ಧದ ಸಂದರ್ಭದಲ್ಲಿ ದಾಳಿಯಾದರೆ ಸುಟ್ಟ ಗಾಯಗಳು ಕಾಮನ್. ಇವು ಸಾಮಾನ್ಯ ಸುಟ್ಟ ಗಾಯಗಳಾಗಿರ್ಬೋದು ಅಥವಾ ಮಾರಣಾಂತಿಕವಾಗಿರ್ಬೋದು. ಇವೆಲ್ಲದಕ್ಕೂ ಪ್ರಥಮ ಚಿಕಿತ್ಸೆ ಬೇಕೇ ಬೇಕು. ಮೊದಲ ಹಂತದ ಸುಟ್ಟ ಗಾಯಗಳು ಕೆಂಪು ಬಣ್ಣಕ್ಕೆ ಕಾರಣವಾಗುತ್ತವೆ. ಎರಡನೇ ಹಂತದ ಸುಟ್ಟ ಗಾಯಗಳು ಗುಳ್ಳೆಗಳನ್ನು ಉಂಟು ಮಾಡುತ್ತವೆ ಮತ್ತು ಮೂರನೇ ಹಂತದ ಸುಟ್ಟ ಗಾಯಗಳು ಚರ್ಮವನ್ನು ನಾಶ ಮಾಡುತ್ತವೆ. ಮೊದಲೇ ಮತ್ತು ಎರಡನೇ ಹಂತದ ಸುಟ್ಟ ಗಾಯಗಳ ಮೇಲೆ ತಣ್ಣೀರನ್ನು ಹಾಕಬೇಕು. ಆದರೆ ಮೂರನೇ ಹಂತದ ಸುಟ್ಟ ಗಾಯಗಳಿಗೆ ಬಟ್ಟೆಯಿಂದ ಮುಚ್ಚಬೇಕು ಮತ್ತು ನೇರವಾಗಿ ಸುಟ್ಟ ಗಾಯಕ್ಕೆ ನೀರಿನ ಸಂಪರ್ಕ ಆಗದೇ ಇರೋ ಹಾಗೆ ತಪ್ಪಿಸಬೇಕು. ಸೋಂಕುಗಳನ್ನು ತಪ್ಪಿಸಲು ಗುಳ್ಳೆಗಳನ್ನು ಒಡೆಯದೆ ಹಾಗೆ ಬಿಡಬೇಕು. ಮೂರನೇ ಹಂತದ ಸುಟ್ಟ ಗಾಯಗಳಿಗೆ ತಕ್ಷಣ ತುರ್ತು ಸೇವೆಗಳಿಗೆ ಕರೆ ಮಾಡಲೇಬೇಕು. ಇನ್ನು ಫ್ರ್ಯಾಕ್ಚರ್ ಮತ್ತು ಉಳುಕುಗಳಾದಾಗ ಏನು ಮಾಡಬೇಕು? ಭಯ ಉಂಟಾದಾಗ ಫ್ರ್ಯಾಕ್ಚರ್ಗಳು ಮತ್ತು ಉಳುಕುಗಳು ಸಂಭವಿಸ್ತವೆ. ಅವುಗಳನ್ನು ಹೇಗೆ ನಿಭಾಯಿಸಬೇಕು ಅಂತ ನಾವು ತಿಳ್ಕೊಳ್ಳೋದ್ರಿಂದ ಹಾನಿಯಾಗೋದನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು. ತೀವ್ರವಾದ ನೋವು, ಊತ ಮತ್ತು ದೈಹಿಕ ರಚನೆಯು ವಿರೂಪಗೊಂಡಿರೋದು ಫ್ರ್ಯಾಕ್ಚರ್ನ ಸೂಚಿಸುತ್ತವೆ. ಫ್ರ್ಯಾಕ್ಚರ್ ಆಗಿರುವಂಥ ಅನುಮಾನ ಬಂದರೆ ಯಾವುದೇ ಕಾರಣಕ್ಕೂ ವ್ಯಕ್ತಿಯನ್ನು ಅಲುಗಾಡಿಸಬಾರ್ದು. ಫ್ರ್ಯಾಕ್ಚರ್ನ ಗಾಯವನ್ನು ಸ್ಥಿರವಾಗಿಡಲು ಕೋಲುಗಳು ಅಥವಾ ಬಟ್ಟೆಯಂತಹ ಲಭ್ಯವಿರುವ ವಸ್ತುಗಳನ್ನು ಬಳಸಬೇಕು. ಊತವನ್ನು ಕಡಿಮೆ ಮಾಡಲು ಗಾಯದ ಮೇಲೆ ಬಟ್ಟೆಯಲ್ಲಿ ತಣ್ಣನೆಯ ವಸ್ತುವನ್ನು ಇರಿಸಬೇಕು. ಒಂದು ವೇಳೆ ಫ್ರ್ಯಾಕ್ಚರ್ ಸಿವಿಯರ್ ಆಗಿದೆ ಅಂತ ಅನಿಸಿದ್ರೆ ತಕ್ಷಣ ವೈದ್ಯಕೀಯ ಸಹಾಯಕ್ಕಾಗಿ ಕಾಲ್ ಮಾಡಬೇಕು. ಇನ್ನು ಶಾಕ್ ಮ್ಯಾನೇಜ್ಮೆಂಟ್. ಆಘಾತ ಮಾರಕವಾಗ್ಬೋದು, ಆದರೆ ತ್ವರಿತ ಕ್ರಮವು ಜೀವವನ್ನು ಉಳಿಸುತ್ತೆ. ಈ ಆಘಾತದ ಲಕ್ಷಣಗಳೆಂದರೆ ದುರ್ಬಲ ನಾಡಿ ಮಿಡಿತ ಮತ್ತು ತ್ವರಿತವಾದ ಉಸಿರಾಟ. ಇದರ ಜೊತೆಗೆ ಶೀತ, ಜಿಗುಟಾದ ಚರ್ಮ, ಗೊಂದಲ ಮತ್ತು ತ್ವರಿತವಾದ ನಾಡಿ ಮಿಡಿತ ಆಘಾತವನ್ನು ಸೂಚಿಸ್ತವೆ. ಈ ಆಘಾತಕ್ಕೆ ಒಳಗಾದ ವ್ಯಕ್ತಿಯನ್ನು ಮಲಗಿಸಬೇಕು. ಅವರ ಕಾಲುಗಳನ್ನು ಮೇಲಕ್ಕೆತ್ತಿ ಬೆಚ್ಚಗೆ ಇಡಬೇಕು. ಸ್ವಲ್ಪ ನೀರು ಕುಡಿಸ್ಬೇಕು, ಆದರೆ ವಾಂತಿ ಆದರೆ ಮಾತ್ರ ನೀರು ಕುಡಿಸ್ಬಾರ್ದು. ಆಘಾತ ಗಂಭೀರವಾಗಿದೆ ಅಂತ ಅನಿಸಿದ್ರೆ ತಕ್ಷಣ ಸಹಾಯಕ್ಕೆ ಕರೆ ಮಾಡಬೇಕು. ತುರ್ತು ಸಂದರ್ಭಗಳಲ್ಲಿ ಉಸಿರುಗಟ್ಟೋದು ಸಾಮಾನ್ಯ. ವಾಯು ಮಾರ್ಗವನ್ನು ಹೇಗೆ ತೆರವುಗೊಳಿಸಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋದ್ರಿಂದ ಕೆಲವೇ ಸೆಕೆಂಡುಗಳಲ್ಲಿ ಜೀವಗಳನ್ನು ಉಳಿಸ್ಬೋದು. ಯಾವುದೇ ವ್ಯಕ್ತಿಗೆ ಉಸಿರಾಡಲು ಮತ್ತು ಮಾತನಾಡಲು ಸಾಧ್ಯವಾಗದಿದ್ದರೆ ಅವರ ಸೊಂಟದ ಸುತ್ತಲೂ ನಮ್ಮ ತೋಳುಗಳನ್ನು ಸುತ್ತಬೇಕು. ಅವರ ಹೊಕ್ಕಳ ಮೇಲೆ ಮುಷ್ಟಿಯನ್ನು ಹಿಡಿದು ನಿಧಾನವಾಗಿ ಒತ್ತಿ ಅವರು ಕೆಮ್ಮಿದರೆ ಅಥವಾ ಬಾಯಿಯಿಂದ ಯಾವುದೇ ವಸ್ತುವನ್ನು ಹೊರ ಹಾಕುವವರೆಗೂ ಇದನ್ನು ಮುಂದುವರಿಸಬೇಕು.
ಇನ್ನು ಚಿಕ್ಕ ಮಕ್ಕಳಾಗಿದ್ದರೆ ಬೆನ್ನಿಗೆ ನಿಧಾನವಾಗಿ ಹೊಡಿಬೇಕು. ಇನ್ನು ಭಾವನಾತ್ಮಕವಾದ ಚಿಕಿತ್ಸೆ. ಬಿಕ್ಕಟ್ಟಿನಲ್ಲಿ ಭಾವನಾತ್ಮಕ ಆಘಾತವು ದೈಹಿಕ ಗಾಯದಷ್ಟೇ ಅಪಾಯಕಾರಿ. ಮಾನಸಿಕ ಪ್ರಥಮ ಚಿಕಿತ್ಸೆಯು ಭಾವನಾತ್ಮಕ ಯೋಗಕ್ಷೇಮವನ್ನು ಸ್ಥಿರಗೊಳಿಸಲು ಸಹಾಯ ಮಾಡುತ್ತೆ. ತೊಂದರೆಯಲ್ಲಿ ಇರುವಂತಹ ವ್ಯಕ್ತಿಯ ಧ್ವನಿಯನ್ನು ಆಲಿಸಬೇಕು ಮತ್ತು ಅವರು ಸುರಕ್ಷಿತವಾಗಿದ್ದಾರೆ ಎಂದು ಭರವಸೆ ನೀಡಬೇಕು. ಆಹಾರ, ನೀರು ಮತ್ತು ಉಷ್ಣತೆಯನ್ನು ಅವರಿಗೆ ಒದಗಿಸಬೇಕು. ಅವರಿಗೆ ಸುರಕ್ಷಿತ ಭಾವನೆಯನ್ನು ಮೂಡಿಸಬೇಕು. ಇದೆಲ್ಲಕ್ಕಿಂತ ಮುಖ್ಯವಾದದ್ದು ಅಂದರೆ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಶಾಂತವಾಗಿರೋದು. ಇದು ಬಹಳಷ್ಟು ವ್ಯತ್ಯಾಸಗಳನ್ನು ಮಾಡಿಬಿಡುತ್ತೆ. ಯಾವುದೇ ವಿಪತ್ತು ಸಂಭವಿಸುವ ಮೊದಲು ತಪ್ಪಿಸಿಕೊಳ್ಳುವ ಮಾರ್ಗಗಳನ್ನು ಗೊತ್ತು ಮಾಡಿಕೊಳ್ಳಿ. ಆದಷ್ಟು ಬೇಗ ರಾಕ್ಷಸರು ನಾಶವಾಗಲಿ, ರಾಕ್ಷಸರ ನಾಡು ಇಲ್ಲದಂತೆ ಆಗಲಿ. ಧನ್ಯವಾದ.